ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಗಜೇಂದ್ರನು ಮಾಡಿದ ಪರಮಾತ್ಮನ ಸ್ತೋತ್ರ ಹಾಗೂ ಗಜೇಂದ್ರ ಮೋಕ್ಷ ಉಪಾಖ್ಯಾನವೆಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕರು ಹೇಳುತ್ತಾರೆ, ಏವಂ ವ್ಯವಸಿತೋ ಬುದ್ಧ್ಯಾ ಸಮಾಧಾಯ ಮನೋಹೃದಿ ಜಜಾಪ ಪರಮಂ ಜಾಪ್ಯಂ ಪ್ರಾಗ್ಜನ್ಮ ಅನುಶಿಕ್ಷಿತಂ. ಪರೀಕ್ಷಿತ, ಗಜೇಂದ್ರನು ಹೀಗೆ ದಯಾಮಯನಾದ ಭಗವಂತನನ್ನೇ ಶರಣು ಹೊಂದಲು ಬುದ್ಧಿಯಿಂದ ನಿಶ್ಚಯಿಸಿ ಮನಸ್ಸನ್ನು ಹೃದಯ ಗುಹೆಯಲ್ಲಿ ಲೀನಗೊಳಿಸಿ ಹಿಂದಿನ ಜನ್ಮದಲ್ಲಿ ಇಂದ್ರದ್ಯುಮ್ನಾಗಿದ್ದಾಗ ಉಪದಿಷ್ಟವಾಗಿದ್ದ ಶ್ರೇಷ್ಠವಾದ ಜಪದ ಮೂಲಕವಾಗಿ ಭಗವಂತನನ್ನು ಸ್ತುತಿಸಿದನು. ಓಂ ನಮೋ ಭಗವತೆ ತಸ್ಮೈ ಯತ ಏತದಿ ಯತಚ್ಚಿದಾತ್ಮಕಂ ಪುರುಷಾಯಾದಿ ಬೀಜಾಯ ಪರೇಶಾಯಾಭಿಧೀಮಹಿ. ದೃಶ್ಯವಾದ ಈ ದೇಹಾದಿ ಜಡ ಪ್ರಪಂಚವೆಲ್ಲವೂ ಯಾವ ಪರಮಾತ್ಮನ ಸಂಬಂಧದಿಂದ ಚೇತನವೆನಿಸುವುದೋ, ಯಾವನು ಜಗತ್ತಿಗೆ ಮೂಲ ಕಾರಣವನಾಗಿರುವನೋ, ಯಾವನು ಪರಮ ಪುರುಷನ ರೂಪದಲ್ಲಿ ಎಲ್ಲರ ಹೃತ್ಕಮಲಗಳಲ್ಲಿಯೂ ವಿರಾಜಮಾನನಾಗಿರುವನೋ, ಯಾವನು ಸಮಸ್ತ ಜಗತ್ತಿಗೂ ಏಕಮಾತ್ರ ಸ್ವಾಮಿಯಾಗಿರುವನೋ, ಅಂತಹ ಓಂಕಾರ ಸ್ವರೂಪನಾದ ಭಗವಂತನಿಗೆ ನಾನು ನಮಸ್ಕರಿಸುತ್ತೇನೆ. ಪ್ರೀತಿಯಿಂದ ಅವನ ಧ್ಯಾನವನ್ನು ಮಾಡುತ್ತೇನೆ. ಯಸ್ಮಿನ್ನಿದಂ ಯತಶ್ಚೇದಂ ಏನೇದಂ ಯ ಇದಂ ಸ್ವಯಂ ಯೋಸ್ಮಾತ್ ಪರಸ್ಯಾಚ್ಚ ಪರಸ್ತಂ ಪ್ರಪದ್ಯೆ ಸ್ವಯಂಭುವಂ. ಈ ಸಮಸ್ತ ಜಗತ್ತು ಯಾವನಲ್ಲಿ ಇರುವುದೋ, ಯಾವನಿಂದ ಉಂಟಾಗಿರುವುದೋ, ಯಾವನಿಂದ ಮಾಡಲ್ಪಟ್ಟಿರುವುದೋ, ಯಾವನು ತಾನೇ ಜಗದ್ರೂಪನಾಗಿರುವನೋ, ಹೀಗಿದ್ದರೂ ಯಾವನು ಕಾರ್ಯರೂಪವಾದ ಜಗತ್ತಿಗಾಗಲಿ ಕಾರಣರೂಪವಾದ ಪ್ರಕೃತಿಗಾಗಲಿ ಒಳಪಡದೆ ಬೇರೆಯಾಗಿಯೇ ಇರುವನೋ, ಅಂತಹ ತಾನೇ ತಾನಾಗಿ ಹುಟ್ಟಿದ ಸ್ವಯಂಭುವನಾದ ಪರಮಾತ್ಮನನ್ನು ಮೊರೆ ಹೋಗುತ್ತೇನೆ. ಯಸ್ವಾತ್ಮನೀದಂ ನಿಜಮಾಯಯಾರ್ಪಿತಂ ಕ್ವಚಿದ್ವಿಭಾತಂ ಕ್ವಚ ತತ್ತಿರೋಹಿತಂ ಅವಿದ್ಧ ದೃಕ್ಸ್ವಾಕ್ಷು ಭಯಂ ತದೀಕ್ಷತೆ ಸ ಆತ್ಮಮೂಲೋ ವತು ಮಾಂ ಪರಾತ್ಪರಃ. ಈ ಪ್ರಪಂಚವು ಅವನ ಮಾಯೆಯಿಂದ ಅವನಲ್ಲಿಯೇ ಇಡಲ್ಪಟ್ಟಿದೆ. ಆದರೆ ಕೆಲವು ವೇಳೆ ಅಂದರೆ ಸೃಷ್ಟಿಯ ಕಾಲದಲ್ಲಿ ಕಾಣಿಸಿಕೊಳ್ಳುತ್ತದೆ, ಕೆಲವು ವೇಳೆ ಅಂದರೆ ಪ್ರಳಯ ಕಾಲದಲ್ಲಿ ಅದೃಶ್ಯವಾಗುತ್ತದೆ. ಆದರೆ ಅವನ ದೃಷ್ಟಿಯು ಮಾತ್ರ ಲೋಪವಾಗುವುದಿಲ್ಲ. ಸಾಕ್ಷಿಭೂತನಾಗಿ ಪ್ರಪಂಚದ ಸೃಷ್ಟಿಯನ್ನು ಲಯವನ್ನು ನೋಡುತ್ತಲೇ ಇರುತ್ತಾನೆ. ಅಂತಹ ಆತ್ಮವೇ ಮೂಲವಾಗಿ ಉಳ್ಳ ಎಲ್ಲದರಲ್ಲಿಯೂ ಆತ್ಮಸ್ವರೂಪದಿಂದ ಇರುವ ಸ್ವಯಂ ಪ್ರಕಾಶನಾದ ಪರಾತ್ಪರನಾದ ಪರಮಾತ್ಮನು ನನ್ನನ್ನು ರಕ್ಷಿಸಲಿ. ಕಾಲೇನ ಪಂಚತ್ವಮಿತೇಷು ಕೃತ್ಸ್ನಶೋ ಲೋಕೇಶು ಪಾಲೇಶು ಚ ಸರ್ವಹೇತುಷು ತಮಸ್ತದಾಹೀನ್ ಗಹನಂ ಗಭೀರಂ ಯಸ್ತಸ್ಯ ಪಾರೇ ವಿರಾಜಿತೆ ವಿಭೋ.
ಸ್ಥಿತಿರೂಪವಾದ ಎರಡು ಪರಾರ್ಧಗಳು ಕಳೆದೊಡನೆಯೇ ಸಮಸ್ತ ಜಗತ್ತುಗಳಿಗೂ ಕಾರಣಗಳಾದ ಪಂಚಭೂತಗಳು, ಅವುಗಳಿಂದ ಹುಟ್ಟಿದ ಲೋಕಗಳು ಮತ್ತು ಈ ಲೋಕಗಳನ್ನು ಪಾಲಿಸುತ್ತಿದ್ದ ಬ್ರಹ್ಮಾದಿಗಳು ಸಂಪೂರ್ಣವಾಗಿ ನಾಶ ಹೊಂದುವರು. ಗಹನವಾದ ಗಂಭೀರವಾದ ಗಾಢಾಂಧಕಾರವು ಎಲ್ಲ ಕಡೆಗಳಲ್ಲಿಯೂ ಆವರಿಸಿಕೊಳ್ಳುವುದು. ಆ ಸಮಯದಲ್ಲಿ ಯಾವ ಪರಂಜ್ಯೋತಿ ಪರಮಾತ್ಮನು ಆ ಕತ್ತಲಿನ ಆಚೆ ಪ್ರಕಾಶಿಸುವನೋ ಅಂತಹ ಆದಿತ್ಯ ವರ್ಣನಾದ ಪರಮಾತ್ಮನು ನನ್ನನ್ನು ರಕ್ಷಿಸಲಿ. ನಯಸ್ಯ ದೇವಾ ಋಷಯ ಪದಂ ವಿದುರ್ಜಂತು ಪುನಃ ಕೋರ್ಹತಿ ಗಂತು ಮೀರಿತುಂ ಯಥಾ ನಟಸ್ಯ ಕೃತಿಭಿರ್ವಿಚೇಷ್ಟತೋ ದುರತ್ಯಯಾನುಕ್ರಮಣ ಸಮಾವತು. ಯಾವನ ಸ್ಥಾನವನ್ನು ದೇವತೆಗಳಾಗಲಿ ಋಷಿಗಳಾಗಲಿ ತಿಳಿದಿಲ್ಲವೋ ಅಂತಹವನ ಸ್ಥಾನವನ್ನು ಸಾಮಾನ್ಯರಾದವರು ಹೊಂದಲು ಅಥವಾ ಅದು ಹೀಗಿದೆ ಎಂದು ಹೇಳಲು ಹೇಗೆ ತಾನೇ ಸಮರ್ಥರಾಗುತ್ತಾರೆ? ನಿಜ ರೂಪವನ್ನು ಮರೆಸಿ ನಾನಾ ವೇಷಗಳನ್ನು ಹಾಕಿಕೊಂಡು ಕುಣಿಯುವ ನಟನಂತೆ ತಿಳಿಯಲು ಅಸಾಧ್ಯವಾದ ನಡವಳಿಕೆಯಿಂದ ಕೂಡಿದವನಾಗಿ ನಾನಾ ಪ್ರಕಾರವಾದ ಅವತಾರಗಳನ್ನು ಹೊಂದುವ ಆ ಪರಮಾತ್ಮನು ನನ್ನನ್ನು ರಕ್ಷಿಸಲಿ. ದಿದೃಕ್ಷವೋ ಯಸ್ಯ ಪದಂ ಸುಮಂಗಲಂ ವಿಮುಕ್ತ ಸಂಗ ಮುನಯಸ್ಸು ಸಾಧವಃ ಚರಂತ್ಯ ಲೋಕಂ ವ್ರತಮರ್ವಣಂ ವನೆ ಭೂತಾತ್ಮ ಭೂತ ಸುಹೃದ ಸಮೇ ಗತಿಃ. ಯಾವನ ಪರಮ ಮಂಗಳ ಸ್ವರೂಪವನ್ನು ಸಂದರ್ಶಿಸಲು ಸಾಧು ಶಿರೋಮಣಿಗಳಾದ ಮಹಾಮುನಿಗಳು ಸಂಸಾರದಲ್ಲಿ ಸಮಸ್ತ ಆಸಕ್ತಿಗಳನ್ನು ಪರಿತ್ಯಜಿಸಿ ಅರಣ್ಯಕ್ಕೆ ಹೋಗಿ ನಿರಂತರವಾಗಿ ಬ್ರಹ್ಮಚರ್ಯವೇ ಮೊದಲಾದ ಅಲೌಕಿಕವಾದ ವ್ರತಗಳನ್ನು ಪರಿಪಾಲಿಸುವರು. ತಮ್ಮಲ್ಲಿ ವಿರಾಜಮಾನನಾಗಿರುವ ಆತ್ಮನೇ ಎಲ್ಲರಲ್ಲಿಯೂ ವಿರಾಜಿಸುತ್ತಿರುವನು ಎಂಬುದನ್ನು ತಿಳಿದು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುವ ಮನಸ್ಸುಳ್ಳವರಾಗಿರುವರು. ಅಂತಹ ಪರಮೇಶ್ವರನೇ ನನಗೆ ಪರಮಗತಿಯು. ನ ವಿದ್ಯತೆ ಯಸ್ಯ ಚ ಜನ್ಮ ಕರ್ಮ ವಾ ನ ನಾಮ ರೂಪೇ ಗುಣದೋಷ ಏವ ಸ ಏವವ ತಥಾಪಿ ಲೋಕಾಪ್ಯಯ ಸಂಭವಾಯಯಃ ಸ್ವಮಾಯಯ ತಾನ್ಯನುಕಾಲ ಮೃಚ್ಛತಿ. ಯಾವನಿಗೆ ಜನ್ಮವಾಗಲಿ ಕರ್ಮವಾಗಲಿ ಇಲ್ಲವೋ, ನಾಮವಾಗಲಿ ರೂಪವಾಗಲಿ ಇಲ್ಲವೋ ಅಂತಹವನಿಗೆ ಗುಣವಾಗಲಿ ದೋಷವಾಗಲಿ ಇರಲು ಹೇಗೆ ತಾನೇ ಸಾಧ್ಯವಾದೀತು? ಆದರೂ ಲೋಕದ ಸೃಷ್ಟಿ ಮತ್ತು ಸಂಹಾರಕ್ಕಾಗಿ ತನ್ನ ಮಾಯೆಯಿಂದಲೇ ಆಯಾ ಕಾಲಕ್ಕೆ ಅನುಗುಣವಾಗಿ ಪರಮಾತ್ಮನು ಅವತರಿಸುತ್ತಾನೆ. ಅಂತಹ ಸಚ್ಚಿದಾನಂದ ಸ್ವರೂಪನಾದ ಪರಮಾತ್ಮನು ನನ್ನನ್ನು ರಕ್ಷಿಸಲಿ. ತಸ್ಮೈ ನಮಃ ಪರೇಶಾಯ ಬ್ರಹ್ಮಣೇನಂತ ಶಕ್ತಯೇ ಆರೂಪಯೋರು ರೂಪಾಯ ನಮ ಆಶ್ಚರ್ಯ ಕರ್ಮಣೆ. ಬ್ರಹ್ಮನೇ ಮೊದಲಾದವರಿಗೂ ಈಶನಾದ ಅನಂತ ಶಕ್ತಿಯಾದ ಸರ್ವೈಶ್ವರ್ಯಮಯನಾದ ಪರಬ್ರಹ್ಮ ಪರಮಾತ್ಮನಿಗೆ ನಮಸ್ಕರಿಸುತ್ತೇನೆ. ರೂಪರಹಿತನಾದ ಬ್ರಹ್ಮರೂಪಿಯಾದ ಆಶ್ಚರ್ಯಕರವಾದ ಕಾರ್ಯಗಳನ್ನೆಸಗುವ ದೇವದೇವನ ಪಾದಗಳಿಗೆ ನಮಸ್ಕರಿಸುತ್ತೇನೆ. ನಮ ಆತ್ಮ ಪ್ರದೀಪಾಯ ಸಾಕ್ಷಿಣೇ ಪರಮಾತ್ಮನೇ ನಮೋ ಗಿರಾಂ ವಿದೂರಾಯ ಮನಸಶ್ಚೇತಸಾಮಪಿ.
ಸ್ವಯಂ ಪ್ರಕಾಶನಾದ ಎಲ್ಲಕ್ಕೂ ಸಾಕ್ಷಿಭೂತನಾದ ಪರಮಾತ್ಮನಿಗೆ ನಮಸ್ಕರಿಸುತ್ತೇನೆ. ಮಾತು, ಮನಸ್ಸು ಮತ್ತು ಬುದ್ಧಿಗಳಿಗೆ ದೂರದಲ್ಲಿರುವ ಮನಸ್ಸು, ಮಾತು, ಬುದ್ಧಿಗಳಿಗೆ ಅಗೋಚರನಾದ ದೇವದೇವನಿಗೆ ನಮಸ್ಕರಿಸುತ್ತೇನೆ. ಸತ್ವೇನ ಪ್ರತಿಲಭ್ಯಾಯ ನೈಷ್ಕರ್ಮ್ಯೇನ ವಿಪಶ್ಚಿತ ನಮಃ ಕೈವಲ್ಯನಾಥಾಯ ನಿರ್ವಾಣ ಸುಖ ವಿಸಂವಿದೆ. ವಿವೇಕಿಗಳಾದವರು ಕರ್ಮಸನ್ಯಾಸದಿಂದ ಅಥವಾ ಕರ್ಮ ಫಲ ಪರಿತ್ಯಾಗದಿಂದ ಅಂತಃಕರಣವನ್ನು ಶುದ್ಧಗೊಳಿಸಿ ಸತ್ವಗುಣ ಸಂಪನ್ನರಾಗಿ ಅವನನ್ನು ಕಂಡುಕೊಳ್ಳುತ್ತಾರೆ. ಆತ್ಯಂತಿಕ ದುಃಖ ನಾಶ ರೂಪವಾದ ಮೋಕ್ಷಕ್ಕೆ ಸ್ವಾಮಿಯಾಗಿರುವ ಮೋಕ್ಷಾನಂದಾನುಭವ ಸ್ವರೂಪನಾಗಿರುವ ಪ್ರಭುವಿಗೆ ನಮಸ್ಕರಿಸುತ್ತೇನೆ. ನಮಃ ಶಾಂತಾಯ ಘೋರಾಯ ಮೂಢಾಯ ಗುಣಧರ್ಮಿಣೆ ನಿರ್ವಿಶೇಷಾಯ ಸಾಮ್ಯಾಯ ನಮೋ ಜ್ಞಾನ ಘನಾಯ ಚ. ಯಾವನು ಸತ್ವ, ರಜಸ್ಸು ಮತ್ತು ತಮಸ್ಸು ಈ ಮೂರು ಗುಣಗಳನ್ನು ಸ್ವೀಕರಿಸಿ ಅನುಕ್ರಮವಾಗಿ ಶಾಂತ, ಘೋರ ಮತ್ತು ಮೂಢಾವಸ್ಥೆಗಳನ್ನು ಹೊಂದುವನು, ಗುಣರಹಿತನಾಗಿಯೂ ಇರುವನು, ಸರ್ವ ಸಮಭಾವದಲ್ಲಿಯೂ ಇರುವನು, ಅಂತಹ ಜ್ಞಾನ ಘನ ಸ್ವರೂಪನಾದ ಪರಮಾತ್ಮನಿಗೆ ನಮಸ್ಕರಿಸುತ್ತೇನೆ. ಕ್ಷೇತ್ರಜ್ಞಾಯ ನಮಸ್ತುಭ್ಯಂ ಸರ್ವಾಧ್ಯಕ್ಷಾಯ ಸಾಕ್ಷಿಣೆ ಪುರುಷಾಯಾತ್ಮಮೂಲಾಯ ಮೂಲ ಪ್ರಕೃತಯೇ ನಮಃ. ನೀನು ಸಮಸ್ತರಿಗೂ ಸ್ವಾಮಿಯಾಗಿರುವೆ, ಸಮಸ್ತ ಕ್ಷೇತ್ರಗಳನ್ನು ತಿಳಿದವನಾಗಿರುವೆ, ಸಮಸ್ತ ಕಾರ್ಯಗಳಿಗೂ ಸಾಕ್ಷಿಭೂತನಾಗಿರುವೆ, ನೀನೇ ನಿನಗೆ ಮೂಲ ಕಾರಣನಾಗಿರುವೆ. ನೀನು ಪುರುಷ ಮತ್ತು ಮೂಲ ಪ್ರಕೃತಿಯ ರೂಪದಲ್ಲಿಯೂ ಇರುವೆ. ಅಂತಹ ನಿನಗೆ ನಮಸ್ಕಾರ ಮಾಡುತ್ತೇನೆ. ಸರ್ವೇಂದ್ರಿಯ ಗುಣದೃಷ್ಟೇ ಸರ್ವ ಪ್ರತ್ಯಯ ಹೇತವೇ ಅಸತಾಛಾಯಯೋಕ್ತಾಯ ಸದಾಭಾಸಾಯ ತೇ ನಮಃ. ಮಹಾನುಭಾವನೆ, ನೀನು ಸಮಸ್ತ ಇಂದ್ರಿಯಗಳನ್ನು ಶಬ್ದ ಸ್ಪರ್ಶವೇ ಮೊದಲಾದ ಅವುಗಳ ವಿಷಯಗಳನ್ನು ನೋಡುವೆ, ವಿಶ್ವಾಸಕ್ಕೆ ಆಧಾರಭೂತನಾಗಿರುವೆ. ಅಹಂಕಾರವೇ ಮೊದಲಾದ ಛಾಯಾರೂಪವಾದ ಅಸದ್ವಸ್ತುಗಳ ಮೂಲಕವಾಗಿ ನಿನ್ನ ಅಸ್ತಿತ್ವವು ಪ್ರಕಟವಾಗುತ್ತದೆ. ಸದ್ರೂಪನಾಗಿ ವಿಷಯಗಳಲ್ಲಿಯೂ ಪ್ರತಿಫಲಿಸಿರುವೆ. ಅಂತಹ ನಿನಗೆ ನಮಸ್ಕಾರವು. ನಮೋ ನಮಸ್ತೆ ಖಿಲಕಾರಣಾಯ ನಿಷ್ಕಾರಣಯಾದ್ಭುತ ಕಾರಣಾಯ ಸರ್ವಾಗಮಾಂನಾಯ ಮಹಾರ್ಣವಾಯ ನಮೋಪವರ್ಗಾಯ ಪರಾಯಣಾಯ. ನಿನ್ನ ಅಸ್ತಿತ್ವಕ್ಕೆ ಯಾವ ಕಾರಣವೂ ಇಲ್ಲ, ನೀನು ನಿಷ್ಕಾಮನಾಗಿರುವೆ. ಆದರೆ ನೀನು ಸಮಸ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೂ ಮೂಲ ಕಾರಣನಾಗಿರುವೆ. ನೀನು ಜಗತ್ತಿನ ಸೃಷ್ಟಿಗೆ ಕಾರಣನಾದರೂ ನಿನ್ನಲ್ಲಿ ವಿಕಾರವೇನೂ ಉಂಟಾಗುವುದಿಲ್ಲ. ಆದುದರಿಂದ ನೀನು ಅದ್ಭುತ ಕಾರಣನಾಗಿರುವೆ. ನಿನಗೆ ನಾನು ಬಾರಿ ಬಾರಿಗೂ ನಮಸ್ಕರಿಸುತ್ತೇನೆ. ನದಿ ನದಗಳಿಗೆ ಸಮುದ್ರವು ಪರಮಾಶ್ರಯ ಸ್ಥಾನವಾಗಿರುವಂತೆ ಸಮಸ್ತವಾದ ವೇದಶಾಸ್ತ್ರಗಳಿಗೂ ನೀನು ಸಮುದ್ರ ಪ್ರಾಯನಾಗಿರುವೆ. ಮೋಕ್ಷ ಸ್ವರೂಪನಾದ ಮತ್ತು ಸಾಧು ಸತ್ಪುರುಷರಿಗೆ ಪರಮಾಶ್ರಯನಾದ ನಿನಗೆ ನಮಸ್ಕಾರವು.
ಗುಣಾರಣಿಚ್ಛನ್ನ ಚಿದೂಷ್ಮಪಾಯ ತತ್ಕ್ಷೋಭವಿಸ್ಫೂರ್ಜಿತಮಾನಸಾಯ ನೈಷ್ಕರ್ಮ್ಯ ಭಾವೇನ ವಿವರ್ಜಿತಾಗಮ ಸ್ವಯಂ ಪ್ರಕಾಶಾಯ ನಮಸ್ಕರೋಮಿ. ಯಾವ ರೀತಿಯಲ್ಲಿ ಕಡೆಯಲ್ಪಡುವ ಮರದ ಕೊರಡಿನಲ್ಲಿ ಅಗ್ನಿಯು ಗುಪ್ತವಾಗಿರುವುದು, ಅದೇ ರೀತಿಯಲ್ಲಿ ನಿನ್ನ ಸಂಬಂಧವಾದ ಜ್ಞಾನವನ್ನು ಗುಣಗಳೆಂಬ ಮಾಯೆಯ ಮೂಲಕವಾಗಿ ಮುಚ್ಚಿಬಿಟ್ಟಿರುವೆ. ಸತ್ವಾದಿ ಗುಣಗಳಲ್ಲಿ ಕ್ಷೋಭೆಯುಂಟಾದಾಗ, ಅಂದರೆ ಅವು ಚಲಿಸಲು ಪ್ರಾರಂಭಿಸಿದಾಗ, ಅವುಗಳ ಮೂಲಕವಾಗಿ ವಿಧ ವಿಧವಾದ ಸೃಷ್ಟಿಯನ್ನು ಮಾಡಲು ನೀನು ಸಂಕಲ್ಪಿಸುವೆ. ಸರ್ವಕರ್ಮ ಸನ್ಯಾಸವನ್ನು ಮತ್ತು ಅಥವಾ ಸರ್ವಕರ್ಮ ಫಲ ಪರಿತ್ಯಾಗವನ್ನು ಮಾಡಿ ವಿಧಿ ನಿಷೇಧಗಳಿಗೆ ಒಳಪಡದಿರುವ ಜ್ಞಾನಿಗಳ ಹೃದಯದಲ್ಲಿ ನೀನು ಸ್ವಯಂ ಪ್ರಕಾಶನಾಗಿರುವೆ. ಇಂತಹ ನಿನಗೆ ನಮಸ್ಕಾರವು. ಮಾದೃಕ್ ಪ್ರಪನ್ನ ಪಶುಪಾಶ ವಿಮೋಕ್ಷಣಾಯ ಮುಕ್ತಾಯ ಭೂರಿ ಕರುಣಾಯ ನಮೋಲಯಾಯ ಸ್ವಾಂಶೇನ ಸರ್ವತನುಭೃತ್ ಮನಸಿ ಪ್ರತೀತ ಪ್ರತ್ಯಗ್ದೃಶೆ ಪ್ರತ್ಯಗ್ದೃಶೆ ಭಗವತೆ ಬೃಹತೆ ನಮಸ್ತೆ. ದಯಾಳುವಾದ ಮನುಷ್ಯನೊಬ್ಬನು ಬಂಧನಕ್ಕೆ ಸಿಕ್ಕಿ ಹಾಕಿಕೊಂಡಿರುವ ಪಶುವನ್ನು ಬಿಡಿಸುವಂತೆ ಸಂಸಾರ ಬಂಧನದಿಂದ ಬಂಧಿಸಲ್ಪಟ್ಟಿರುವ ಶರಣಾಗತನಾಗಿರುವ ನನ್ನನ್ನು ವಿಮುಕ್ತಿಗೊಳಿಸುವೆ. ನೀನು ನಿತ್ಯ ಮುಕ್ತನಾಗಿರುವೆ, ಕರುಣಾಮಯನಾಗಿರುವೆ. ಭಕ್ತರಿಗೆ ಕಲ್ಯಾಣವನ್ನು ಉಂಟು ಮಾಡಲು ನಿನಗೆ ಯಾವಾಗಲೂ ಆಲಸ್ಯ ಎಂಬುದೇ ಇಲ್ಲ. ಅಂತಹ ಪರಮಕಾರುಣಿಕನಾದ ನಿನಗೆ ನಮಸ್ಕರಿಸುತ್ತೇನೆ. ಸಮಸ್ತ ಪ್ರಾಣಿಗಳ ಹೃದಯದಲ್ಲಿಯೂ ನಿನ್ನ ಅಂಶದ ಮೂಲಕವಾಗಿ ಅಂತರಾತ್ಮನ ರೂಪದಲ್ಲಿ ನೀನು ಸರ್ವೈಶ್ವರ್ಯ ಪೂರ್ಣನು ಅಪರಿಚ್ಛಿನ್ನನೂ ಆಗಿರುವೆ. ಇಂತಹ ನಿನಗೆ ನಮಸ್ಕಾರ ಮಾಡುತ್ತೇನೆ. ಆತ್ಮಾತ್ಮ ಜಾಪ್ತ ಗೃಹವಿತ್ತ ಜನೇಶು ಸಕ್ತೈರ್ದುಷ್ಟ ಪಣಾಯ ಗುಣಸಂಗ ವಿವರ್ಜಿತಾಯ ಮುಕ್ತಾತ್ಮಭಿ ಸ್ವಹೃದಯೇ ಪರಿಭಾವಿತಾಯ ಜ್ಞಾನಾತ್ಮನೇ ಭಗವತೆ ನಮ ಈಶ್ವರಾಯ. ಯಾವ ಮನುಷ್ಯರು ತಾನು ತನ್ನ ಮಗ, ಪತ್ನಿ, ತನಗೆ ಆಪ್ತರಾದವರು, ತನ್ನ ಐಶ್ವರ್ಯ, ತನ್ನ ಜನರು, ಮನೆ ಮಠ ಇವುಗಳಲ್ಲಿಯೇ ಆಸಕ್ತರಾಗಿರುವರು, ಅಂತಹವರಿಗೆ ನೀನು ದೊರೆಯುವುದಿಲ್ಲ. ಏಕೆಂದರೆ ನೀನು ಗುಣಗಳ ಸಂಘದಿಂದ ಮುಕ್ತನಾಗಿರುವೆ, ಗುಣಾತೀತನಾಗಿರುವೆ. ಆದುದರಿಂದ ಸತ್ವ ರಜಸ್ಸೆ ಮೊದಲಾದ ಗುಣಗಳಿಂದ ಕೂಡಿದವರೊಡನೆ ನಿನ್ನ ಸಂಘ ಇರುವುದಿಲ್ಲ. ಅಂತಹವರಿಗೆ ನೀನು ಲಭಿಸುವುದಿಲ್ಲ. ಜೀವನ್ಮುಕ್ತರು ಅಥವಾ ಪ್ರಕೃತಿಯ ಗುಣಗಳಿಂದ ವಿಮುಕ್ತರಾದ ಶುದ್ಧಾತ್ಮರು ನಿನ್ನನ್ನೇ ತಮ್ಮ ಹೃದಯಗಳಲ್ಲಿ ನಿರಂತರವಾಗಿ ಧ್ಯಾನ ಮಾಡುತ್ತಿರುತ್ತಾರೆ. ಅಂತಹ ಸರ್ವೇಶ್ವರನಾದ ಜ್ಞಾನಸ್ವರೂಪನಾದ ಶ್ರೀ ಭಗವಂತನಿಗೆ ನಮಸ್ಕರಿಸುತ್ತೇನೆ. ಯಂಧರ್ಮ ಕಾಮಾರ್ಥ ವಿಮುಕ್ತಿ ಕಾಮ ಭಜಂತ ಇಷ್ಟಾಂ ಗತಿಮಾಪ್ನುವಂತಿ ಕಿಂ ತ್ವಾಶಿಷೋ ರಾತ್ಯಪಿ ದೇಹಮವ್ಯಯಂ ಕರೋತು ಮೇಧಭ್ರದಯೋ ವಿಮೋಕ್ಷಣಂ.
ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳನ್ನು ಪಡೆದುಕೊಳ್ಳಲು ಮಾನವರು ಶ್ರೀ ಭಗವಂತನನ್ನು ಆರಾಧಿಸಿ ತಮಗೆ ಇಷ್ಟವಾದುದನ್ನು ಪಡೆದುಕೊಳ್ಳುತ್ತಾರೆ. ಇಷ್ಟು ಮಾತ್ರವಲ್ಲ, ಪ್ರಸನ್ನನಾದ ಶ್ರೀ ಭಗವಂತನು ಭಕ್ತರಿಗೆ ಇತರ ಅನೇಕ ವಿಧವಾದ ಫಲಗಳನ್ನು, ನಾಶರಹಿತವಾದ ದಿವ್ಯ ಶರೀರವನ್ನು ದಯಪಾಲಿಸುತ್ತಾನೆ. ಅಂತಹ ಅಧಿಕ ದಯೆಯುಳ್ಳ ಪರಮಾತ್ಮನು ಈ ಮೊಸಳೆಯಿಂದ ನನ್ನನ್ನು ಬಿಡುಗಡೆ ಮಾಡಲಿ. ಏಕಾಂತಿನೋ ಯಸ್ಯ ನ ಕಂಚನಾರ್ಥಂ ವಾಂಛಂತಿ ವಾಂಛಂತಿ ಏ ವೈ ಭಗವತ್ ಪ್ರಪನ್ನಾಹ ಅತ್ಯದ್ಭುತಂ ತಚ್ಚರಿತಂ ಸುಮಂಗಲಂ ಗಾಯಂತ ಆನಂದ ಸಮುದ್ರಮಗ್ನಾಹ. ಶ್ರೀ ಭಗವಂತನಿಗೆ ಸಂಪೂರ್ಣವಾಗಿ ಶರಣಾಗತರಾದ ಅವನ ಅನನ್ಯ ಭಕ್ತರು ಭಗವಂತನಿಂದ ಯಾವುದೇ ಪ್ರಯೋಜನವನ್ನು ಅಪೇಕ್ಷಿಸುವುದಿಲ್ಲ. ಭೋಗ ವಸ್ತುಗಳು ಹಾಗಿರಲಿ, ಸರ್ವಾಪೇಕ್ಷಿತವಾದ ಮುಕ್ತಿಯನ್ನು ಬಯಸುವುದಿಲ್ಲ. ಮಂಗಳಕರವಾದ ಅತ್ಯದ್ಭುತವಾದ ಪರಮಾತ್ಮನ ಚರಿತ್ರೆಗಳನ್ನು ಹಾಡುತ್ತಾ ನಲಿಯುತ್ತಾ ಕುಣಿಯುತ್ತಾ ಆನಂದ ಸಮುದ್ರದಲ್ಲಿ ಮುಳುಗಿಬಿಡುತ್ತಾರೆ. ಅಂತಹ ಭಕ್ತರಿಗೂ ಭಕ್ತವತ್ಸಲನಾದ ಪರಮಾತ್ಮನಿಗೂ ನಮಸ್ಕಾರ ಮಾಡುತ್ತೇನೆ. ತಮಕ್ಷರಂ ಬ್ರಹ್ಮ ಪರಂಪರೇಶಾಮವ್ಯಕ್ತಮಾಧ್ಯಾತ್ಮಿಕ ಯೋಗ ಗಮ್ಯಂ ಅತೀಂದ್ರಿಯಂ ಸೂಕ್ಷ್ಮ ವಿಮಾತಿ ದೂರಮನಂತ ಮಾಧ್ಯಂ ಪರಿಪೂರ್ಣಮೀಡೆ. ಅವಿನಾಶಿಯಾದ ಪರಬ್ರಹ್ಮ ಸ್ವರೂಪನಾದ ಬ್ರಹ್ಮಾದಿಗಳಿಗೂ ಈಶನಾದ ಅವ್ಯಕ್ತನಾದ ಅಧ್ಯಾತ್ಮ ಯೋಗಗಳಾದ ಭಕ್ತಿಯೋಗ ಜ್ಞಾನಯೋಗಗಳಿಂದ ತಿಳಿಯಲ್ಪಡುವ ಇಂದ್ರಿಯಾತೀತನಾದ ಮಹತೋಮಹೀಯನಾದರೂ ಸೂಕ್ಷ್ಮಾತಿ ಸೂಕ್ಷ್ಮತರನಾದ ಹತ್ತಿರದಲ್ಲಿಯೇ ಇದ್ದರು ಹೃದಯ ಗುಹೆಯಲ್ಲಿಯೇ ಇದ್ದರು ಎಲ್ಲಿಯೋ ದೂರದಲ್ಲಿರುವಂತೆ ಭಾಸವಾಗುವ ಆದ್ಯಂತರಹಿತನಾದ ಪರಿಪೂರ್ಣ ಸ್ವರೂಪನಾದ ಪರಬ್ರಹ್ಮ ಪರಮಾತ್ಮನನ್ನು ಸ್ತೋತ್ರ ಮಾಡುತ್ತೇನೆ. ಯಸ್ಯ ಬ್ರಹ್ಮಾದಯೋ ದೇವಾ ವೇದ ಲೋಕಾಶ್ಚರಾಚರಾಹ ನಾಮ ರೂಪ ವಿಭೇದೇನ ಪಲ್ಘ್ಯಾ ಚ ಕಲಯಾದ್ಕೃತಾಃ. ಯಾವನ ಅತ್ಯಲ್ಪವಾದ ಅಂಶದಿಂದ ನಾನಾ ರೂಪಗಳ ಮತ್ತು ನಾಮಗಳ ಭೇದದಿಂದ ಕೂಡಿದ ಬ್ರಹ್ಮಾದಿ ದೇವತೆಗಳು, ವೇದಗಳು, ಚರಾಚರಗಳು, ಲೋಕಗಳು ರಚಿತವಾದವೋ ಅಂತಹ ಪರಮಾತ್ಮನಿಗೆ ನಮಸ್ಕರಿಸುತ್ತೇನೆ. ಯಥಾರ್ಚಿಷೋಗ್ನೇ ಸವಿತುರ್ಗಭಸ್ತಯೋ ನಿರ್ಯಾಂತಿ ಸಂಯಾಂತ್ಯಸಕೃತ್ ಸ್ವರೋಚಿಷಃ ತಥಾ ಯತೋಯಂ ಗುಣಸಂಪ್ರವಾಹೋ ಬುದ್ಧಿರ್ಮನಃಖಾನಿ ಶರೀರ ಸರ್ಗಾಹ. ಯಾವ ರೀತಿಯಲ್ಲಿ ಅಗ್ನಿಯಿಂದ ಜ್ವಾಲೆಗಳು, ಸೂರ್ಯನಿಂದ ಕಿರಣಗಳು ಹಲವಾರು ಬಾರಿ ಹೊರಹೊಮ್ಮುವವೋ ಮತ್ತು ಲೀನವಾಗುವವೋ, ಹಾಗೆಯೇ ಪರಮಾತ್ಮನಿಂದ ಬುದ್ಧಿ, ಮನಸ್ಸು, ಇಂದ್ರಿಯ ಮತ್ತು ಶರೀರಗಳ ಪ್ರವಾಹ ರೂಪವಾದ ಪ್ರಪಂಚವು ಸೃಷ್ಟಿಯ ರೂಪದಲ್ಲಿ ಹೊರಬರುತ್ತಿರುತ್ತದೆ, ಲಯ ರೂಪದಲ್ಲಿ ಲೀನವಾಗುತ್ತಿರುತ್ತದೆ. ಅಂತಹ ಪರಮಾತ್ಮನಿಗೆ ನಮಸ್ಕರಿಸುತ್ತೇನೆ. ಸಮೈನ ದೇವಾಸುರಮರ್ತ್ಯತೀರ್ಯಂಗ ಸ್ತ್ರೀನ ಷಂಡೋನ ಪುಮಾನ್ನ ಜಂತುಃ ನಾಯಂ ಗುಣಃ ಕರ್ಮ ನಸನ್ನ ಚಾಸನ್ ನಿಷೇಧಶೇಷೋ ಜಯತಾದಶೇಷಃ. ಆ ಭಗವಂತನು ದೇವತೆಯಲ್ಲ, ರಾಕ್ಷಸನಲ್ಲ, ಮನುಷ್ಯನಲ್ಲ, ತಿರಿಯ ಜಂತುವಲ್ಲ, ಹೆಣ್ಣಲ್ಲ, ಗಂಡಲ್ಲ, ನಪುಂಸಕನೂ ಅಲ್ಲ, ಅಸಾಧಾರಣವಾದ ಅಥವಾ ಸಾಧಾರಣವಾದ ಪ್ರಾಣಿಯೂ ಅಲ್ಲ, ಗುಣವಲ್ಲ, ಕರ್ಮ ಕಾರ್ಯವೂ ಅಲ್ಲ, ಕಾರಣವೂ ಅಲ್ಲ, ಸತ್ತಲ್ಲ ಅಸತ್ತಲ್ಲ, ಈ ಸಕಲ ವಸ್ತುಗಳಿಗಿಂತಲೂ ಬೇರೆಯಾಗಿರುವ ಇವು ಯಾವುವೂ ಅಲ್ಲವೆಂದು ನಿಷೇಧಿಸಿದ ಬಳಿಕ ಉಳಿಯುವ ಸರ್ವಾತ್ಮನಾದ ಭಗವಂತನು ತನ್ನ ಉದ್ಧಾರಕ್ಕಾಗಿ ಪ್ರಕಟವಾಗಲಿ. ಜಿಜೀವಿಷೇ ನಾಹಮಿಹಾಮುಯಾಕಿ ಕಿಮಂತ ಬರ್ಹಿಶ್ಚ ವೃತಯೇ ಭಯೋನ್ಯ ಇಚ್ಛಾಮಿ ಕಾಲೇನ ನಯಸ್ಯ ವಿಪ್ಲವಸ್ಯ ತಸ್ಯಾತ್ಮಲೋಕಾವರಣಸ್ಯ ಮೋಕ್ಷಂ. ಓ ಭಗವಂತ, ನಾನು ಈ ಮೊಸಳೆಯಿಂದ ಬಿಡಿಸಿಕೊಂಡು ಬದುಕಿರಲು ಇಚ್ಛಿಸುತ್ತಿಲ್ಲ. ಹೊರಗೂ ಒಳಗೂ ಸಮಾವೃತವಾಗಿರುವ ಈ ಆನೆಯ ಶರೀರದಿಂದ ನನಗೆ ಏನಾಗಬೇಕಾಗಿದೆ? ನಾನಾದರೂ ಆತ್ಮಪ್ರಕಾಶವನ್ನು ಮುಚ್ಚಿಬಿಟ್ಟಿರುವ ಅಜ್ಞಾನ ರೂಪವಾದ ಆವರಣದಿಂದ ಮುಕ್ತಿಯನ್ನು ಪಡೆಯಲು ಆಶಿಸಿದ್ದೇನೆ. ಕಾಲಾನುಕ್ರಮವಾಗಿ ಆ ಅಜ್ಞಾನವು ತಾನೇ ತಾನಾಗಿ ಹೋಗಿಬಿಡುವುದಿಲ್ಲ. ಆ ಅಜ್ಞಾನವು ಕೇವಲ ಭಗವತ್ ಕೃಪೆಯಿಂದಲೂ ಮತ್ತು ತತ್ವಜ್ಞಾನದಿಂದಲೂ ನಾಶ ಹೊಂದುತ್ತದೆ. ಸೋಹಂ ವಿಶ್ವಸೃಜಂ ವಿಶ್ವಮ ವಿಶ್ವಂ ವಿಶ್ವವೇದಸಂ ವಿಶ್ವಾತ್ಮನಮಜಂ ಬ್ರಹ್ಮ ಪ್ರಣತೋಸ್ಮಿ ಪರಂ ಪದಂ. ಆದುದರಿಂದ ಅಜ್ಞಾನವೆಂಬ ಆವರಣದಿಂದ ಮುಕ್ತಿಯನ್ನು ಪಡೆಯಲು ಇಚ್ಛಿಸಿರುವ ನಾನು ವಿಶ್ವವಲ್ಲದಿದ್ದರೂ ವಿಶ್ವದ ಸೃಷ್ಟಿಗೆ ಕಾರಣನಾದ ವಿಶ್ವ ಸ್ವರೂಪನಾದ ವೇದಗಳನ್ನೇ ಉಪಕರಣಗಳನ್ನಾಗಿ ಹೊಂದಿರುವ ವಿಶ್ವವನ್ನೇ ಆತ್ಮನಲ್ಲಿ ಧರಿಸಿರುವ ಹುಟ್ಟು ಸಾವುಗಳಿಲ್ಲದ ಪರಮ ಪದ ಸ್ವರೂಪನಾದ ಪರಬ್ರಹ್ಮವನ್ನು ನಮಸ್ಕರಿಸುತ್ತೇನೆ. ಯೋಗರಂಧಿತ ಕರ್ಮಾಣೋ ಹೃದಯ ಯೋಗ ವಿಭಾವತೆ ಯೋಗಿನೋ ಯಂ ಪ್ರಪಶ್ಯಂತಿ ಯೋಗೇಶಂ ತಂ ನತೋಸ್ಮ್ಯಹಂ. ಯೋಗಿಗಳು ಭಕ್ತಿಯೋಗದ ಮೂಲಕವಾಗಿ ಕರ್ಮ, ಕರ್ಮ ವಾಸನೆ ಮತ್ತು ಕರ್ಮ ಫಲಗಳನ್ನು ಭಸ್ಮ ಮಾಡಿ ಭಕ್ತಿಯೋಗದಿಂದ ಶುದ್ಧವಾದ ಹೃದಯದಿಂದ ಯಾವ ಯೋಗೇಶ್ವರ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳುವರೋ ಅಂತಹ ಯೋಗ ಗಮ್ಯನಾದ ಪ್ರಭುವನ್ನು ನಮಸ್ಕರಿಸುತ್ತೇನೆ. ನಮೋ ನಮಸ್ತುಭ್ಯಮಸಹ್ಯ ವೇಗ ಶಕ್ತಿತ್ರಯಾಯ ಖಿಲಧೀ ಗುಣಾಯ ಪ್ರಪನ್ನ ಪಾಲಾಯ ದುರಂತ ಶಕ್ತಯೇ ಕದಿಂದ್ರಿಯಾಣಾಮ ಮನವಾಪ್ಯವರ್ತನೆ ಮನವಾಪ್ಯವರ್ತ್ಮನೆ. ಪ್ರಭುವೇ, ನೀನು ಸಹಿಸಲು ಅಸಾಧ್ಯವಾದ ವೇಗವುಳ್ಳ ಸತ್ವ ರಜಸ್ತಮಗಳೆಂಬ ಮೂರು ಶಕ್ತಿಗಳನ್ನು ಹೊಂದಿರುವೆ, ಎಲ್ಲ ಬುದ್ಧಿಗಣಗಳನ್ನು ಹೊಂದಿರುವೆ. ಆದುದರಿಂದ ಯಾವನು ಜಿತೇಂದ್ರಿಯನಲ್ಲವೋ ಅಂತಹವನಿಗೆ ನಿನ್ನನ್ನು ಹೊಂದುವ ಮಾರ್ಗವು ತಿಳಿಯದಾಗುತ್ತದೆ. ನೀನು ಅಪಾರವಾದ ಶಕ್ತಿಯುಳ್ಳವನು, ಶರಣಾಗತ ರಕ್ಷಕನು. ನಿನ್ನನ್ನು ಬಾರಿ ಬಾರಿಗೂ ನಮಸ್ಕರಿಸುತ್ತೇನೆ. ನಾಯಂ ವೇದ ಸ್ವಮಾತ್ಮನಾಂ ಯಚ್ಛಕ್ತ್ಯಾಹಂ ಧಿಯಾಹತಂ ತಂ ದುರತ್ಯಯ ಮಹಾತ್ಮ್ಯಂ ಭಗವಂತ ಮಿತೋಸ್ಮ್ಯಹಂ.
ನಿನ್ನ ಮಾಯಾ ಶಕ್ತಿಯಿಂದ ಜೀವನಿಗೆ ಅಹಂಭಾವ ಉಂಟಾಗಿ ಸ್ವರೂಪ ಜ್ಞಾನವೇ ಹಾಳಾಗಿ ಹೋಗಿದೆ. ಜೀವನು ತನ್ನ ಸ್ವರೂಪವನ್ನೇ ತಿಳಿಯದವನಾಗಿದ್ದಾನೆ. ಅಂತಹ ಅಹಂಭಾವವು ಇರುವವರಿಗೆ ತಿಳಿಯಲು ಅಶಕ್ಯನಾದ ಅಪಾರ ಮಹಿಮನಾದ ಶ್ರೀ ಭಗವಂತನಿಗೆ ಶರಣಾಗುತ್ತೇನೆ. ಶ್ರೀ ಶುಕರು ಹೇಳುತ್ತಾರೆ, ಪರೀಕ್ಷಿತ, ಹೀಗೆ ಗಜೇಂದ್ರನು ಯಾವ ವಿಧವಾದ ವ್ಯತ್ಯಾಸವೂ ಇಲ್ಲದೆ ಸಮಸ್ತ ಪ್ರಾಣಿಗಳ ಹೃದಯದಲ್ಲಿಯೂ ಆತ್ಮಸ್ವರೂಪದಿಂದ ಪ್ರಕಾಶಿಸುವ ಪರಬ್ರಹ್ಮ ಪರಮಾತ್ಮನನ್ನೇ ಪ್ರಾರ್ಥಿಸಿದನು. ಭಿನ್ನ ಭಿನ್ನವಾದ ನಾಮಗಳಿಂದಲೂ ಸ್ವರೂಪಗಳಿಂದಲೂ ಶಕ್ತಿಗಳಿಂದಲೂ ಪ್ರತ್ಯೇಕವಾದ ಅಸ್ತಿತ್ವವನ್ನು ಪಡೆದಿರುವ ಬ್ರಹ್ಮಾದಿ ದೇವತೆಗಳಾರೂ ಗಜೇಂದ್ರನ ರಕ್ಷಣೆಗಾಗಿ ಹೋಗಲಿಲ್ಲ. ಏಕೆಂದರೆ ಗಜೇಂದ್ರನು ಅವರ ನಾಮಗಳನ್ನು ನಿರ್ದೇಶಿಸಿ ಅವರನ್ನು ಪ್ರಾರ್ಥಿಸಲಿಲ್ಲ. ಆ ಸಮಯದಲ್ಲಿ ಗಜೇಂದ್ರನು ಪ್ರಾರ್ಥಿಸಿದಂತೆ ಸರ್ವಾತ್ಮಕನಾಗಿರುವುದರಿಂದ ಸಕಲ ದೇವತಾ ಸ್ವರೂಪನಾದ ಭಗವಂತನಾದ ಶ್ರೀಹರಿಯೇ ಪ್ರತ್ಯಕ್ಷನಾದನು. ಜಗತ್ತಿಗೆ ನಿವಾಸ ಸ್ಥಾನನಾದ ಶ್ರೀಹರಿಯು ಮೊಸಳೆಯಿಂದ ಪೀಡಿಸಲ್ಪಡುತ್ತಿದ್ದ ಗಜೇಂದ್ರನನ್ನು ನೋಡಿದನು. ಅವನು ಏಕಾಗ್ರಚಿತ್ತನಾಗಿ ಮಾಡುತ್ತಿದ್ದ ಸ್ತೋತ್ರವನ್ನು ಕೇಳಿದನು. ದೇವತೆಗಳೆಲ್ಲರೂ ಸ್ತೋತ್ರ ಮಾಡುತ್ತಿರಲು ಅವನು ವೇದ ಸ್ವರೂಪನಾದ ಗರುಡನ ಮೇಲೆ ಕುಳಿತು ಚಕ್ರಾಯುಧವನ್ನು ಹಿಡಿದು ಗಜೇಂದ್ರನಿದ್ದೆಡೆಗೆ ಬಹುಬೇಗ ದಯಮಾಡಿಸಿದನು. ಆ ಸಮಯದಲ್ಲಿ ಸರೋವರದಲ್ಲಿದ್ದ ಬಲಿಷ್ಠವಾದ ಮೊಸಳೆಯಿಂದ ಸೆಳೆಯಲ್ಪಡುತ್ತಿದ್ದ ಗಜೇಂದ್ರನು ಬಹಳ ವ್ಯಾಕುಲಗೊಂಡಿದ್ದನು. ಆಕಾಶದಲ್ಲಿ ಚಕ್ರಪಾಣಿಯಾಗಿ ಗರುಡನ ಮೇಲೆ ಕುಳಿತಿದ್ದ ಶ್ರೀಹರಿಯನ್ನು ನೋಡಿದೊಡನೆಯೇ ಗಜೇಂದ್ರನು ಬಹಳ ಕಷ್ಟದಿಂದ ದಿವ್ಯವಾದ ಕಮಲವೊಂದನ್ನು ತನ್ನ ಸೊಂಡಿಲಿನಿಂದ ಮೇಲೆತ್ತಿ ಶ್ರೀಹರಿಗೆ ಸಮರ್ಪಿಸುತ್ತಾ ಅನನ್ಯ ಶರಣನಾಗಿ ಹೀಗೆ ಸ್ತುತಿಸಿದನು. ನಾರಾಯಣಾಖಿಲ ಗುರು ಭಗವನ್ ನಮಸ್ತೆ. ನಾರಾಯಣನೇ, ಜಗದ್ಗುರುವೇ, ಶ್ರೀ ಭಗವಂತನೇ, ನಿನಗೆ ನಮೋ ನಮಃ. ಗಜೇಂದ್ರನು ಮೊಸಳೆಯಿಂದ ಪೀಡಿಸಲ್ಪಡುತ್ತಿದ್ದುದನ್ನು ನೋಡಿದೊಡನೆಯೇ ದಯಾಮಯನಾದ ನಾರಾಯಣನು ಗರುಡನಿಂದ ಥಟ್ಟನೆ ಕೆಳಗಿಳಿದು ಗಜೇಂದ್ರನೊಡನೆ ಅದರ ಕಾಲನ್ನು ಹಿಡಿದಿದ್ದ ಮೊಸಳೆಯನ್ನು ಶೀಘ್ರಾತಿ ಶೀಘ್ರವಾಗಿ ಸರೋವರದಿಂದ ಮೇಲಕ್ಕೆ ಎಳೆದುಕೊಂಡನು. ಮರುಕ್ಷಣದಲ್ಲಿಯೇ ಎಲ್ಲ ದೇವತೆಗಳು ನೋಡುತ್ತಿದ್ದಂತೆಯೇ ಚಕ್ರಾಯುಧದಿಂದ ಮೊಸಳೆಯ ಬಾಯನ್ನು ಸೀಳಿ ಗಜೇಂದ್ರನನ್ನು ಮೊಸಳೆಯ ಹಿಡಿತದಿಂದ ಮುಕ್ತಗೊಳಿಸಿದನು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.